ಎಲ್ಲರಿಗೂ ನಮಸ್ಕಾರ. ಇವತ್ತು ಈಗ ನೋಡಿ, ಬದನೆಕಾಯಿ ತುಂಬ ಎಷ್ಟು ಫ್ರೆಶ್ ಆಗಿದೆ ನೋಡಿ. ಅದು ಚಿಕ್ಕ ಚಿಕ್ಕ ಬದನೆಕಾಯಿ ತೆಗೆದುಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು. ಇಡೀ ಬದನೆಕಾಯಿ ಹಾಕಿ ನಾವು ಒಂದು ಪಲ್ಯ ಮಾಡೋಣ ಅಂತೇಳಿ ತೆಗೆದುಕೊಂಡಿದ್ದೀವಿ. ಒಂದು ಸುಮಾರು ಒಂದು ಹಾಫ್ ಕೆಜಿ ಅಷ್ಟು ಇರ್ತವೆ ಇವು. ಈ ರೀತಿಯಾಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನೀವು ಕಟ್ ಮಾಡ್ಕೊಳ್ಳುವಾಗ ಇದರಲ್ಲಿ ಸ್ವಲ್ಪ ಹುಳುಕಿದೆಯೇನೋ ಸ್ವಲ್ಪ ನೋಡಿಕೊಂಡು ಕಟ್ ಮಾಡ್ಕೋಬೇಕು. ಒಂದೆರಡು ದೊಡ್ಡವು ಇದ್ದಾವೆ, ಚಿಕ್ಕವು ಇದ್ದಾವೆ. ಸೊ ಇವೆಲ್ಲವುಗಳನ್ನು ಸೇರಿಸಿ ಮತ್ತು ಇದಕ್ಕೆ ಬೇರೆ ಮಸಾಲ ಕೂಡ ಇದೆ, ಅದು ಕೂಡ ನಾನು ತೋರಿಸ್ತೀನಿ. ಇಲ್ಲಿ ಒಂದು 10ರಿಂದ 15 ಬ್ಯಾಡಗಿ ಮೆಣಸು ತೆಗೆದುಕೊಂಡಿದ್ದೀನಿ. ಒಂದು ಸ್ಪೂನ್ ಜೀರಿಗೆ, 1.5 ಸ್ಪೂನು ಕೊತ್ತಂಬರಿ ಬೀಜ, ಕಾಲು ಸ್ಪೂನು ಮೆಂತ್ಯ, ಆನಂತರ ಕಾಲು ಸ್ಪೂನು ಒಳ್ಳೆ ಮೆಣಸು, ಕಾಳು ಮೆಣಸು ಇದು ತೆಗೆದುಕೊಂಡಿದ್ದೀನಿ. ಇಷ್ಟು ಮಾತ್ರವಲ್ಲದೆ ಒಂದು ಸ್ವಲ್ಪ ಕೊಬ್ಬರಿ, ಹಸೆ ಕೊಬ್ಬರಿ, ನಿಮಗೆ ಬೇಕಾದರೆ ಒಣ ಕೊಬ್ಬರಿ ಕೂಡ ಹಾಕೋಬಹುದು. ಒಂದು ಚಿಕ್ಕ ಈ 2 ಈರುಳ್ಳಿ ತೆಗೆದುಕೊಂಡಿದ್ದೀನಿ. ಆಮೇಲೆ ಒಂದೆರಡು ಟೊಮೆಟೊ. ಈ ಎಲ್ಲ ಪದಾರ್ಥಗಳನ್ನು ಸೇರಿಸಿ ಒಳ್ಳೆ ರುಚಿಯಾಗಿರುವಂಥ ಬದನೆಕಾಯಿ ಪಲ್ಯವನ್ನು ನಾವು ಮಾಡೋಣ. ಇದು ಯಾವ ಥರ ಮಾಡೋಣ ಅಂತೇಳಿ ಬನ್ನಿ ನೋಡೋಣ. ಈಗ ನಾನು ಒಲೆ ಹಚ್ಚಿದ್ದೀನಿ, ಪ್ಯಾನ್ನಲ್ಲಿ ಬದನೆಕಾಯಿ ಹಾಕಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲೇ ಇದನ್ನು ಫ್ರೈ ಮಾಡಬೇಕು. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡೋಣ. 1-2 ನಿಮಿಷಕ್ಕೊಂದ್ಸತಿ ಈ ರೀತಿಯಾಗಿ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂತಂದರೆ ಒಂದೇ ಕಡೆ ಈ ಬದನೆಕಾಯಿ ಸುಟ್ಟೋಗ್ತವೆ. ಸೊ ಎಲ್ಲ ಕಡೆ ಫ್ರೈ ಆಗಬೇಕು ಅಂತಂದರೆ ಈ ರೀತಿಯಾಗಿ ಕೈ ಆಡಿಸ್ತಾ ಇರಿ. ಒಂದು 50 to 75% ವರೆಗೆ ಇದು ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿ ತನಕ ನೀವು ಇದನ್ನು ಫ್ರೈ ಮಾಡಿ. ಈ ಕಡೆ ಇನ್ನೊಂದು ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನ್ ಒಳಗೆ ಎಣ್ಣೆ ಕೂಡ ಹಾಕಿದ್ದೀನಿ, ಸ್ಟವ್ ಕೂಡ ಆನ್ ಮಾಡಿದ್ದೀನಿ. ಈಗ ಒಂದೊಂದು ಒಂದೊಂದು ಹೇಳಬೇಕು ಅಂತಂದರೆ ವಿಡಿಯೋ ತುಂಬ ಲೆಂದಿ ಆಗುತ್ತೆ, ಅದಕ್ಕಾಗಿ ನಾನು ಈ ರೀತಿಯಾಗಿ ಮಾಡ್ತಾ ಇದ್ದೀನಿ. ಈಗ ನಾವು ನಮ್ಮ ಮಸಾಲೆ ಸಾಮಾನುಗಳುಂಟಲ್ಲ, ಎಲ್ಲವನ್ನು ಇದರಲ್ಲಿ ಹಾಕ್ಬಿಡೋಣ. ಲೋ ಫ್ಲೇಮ್ ಇಟ್ಟುಕೊಂಡೆ ಇದನ್ನು ನೀವು ಲೋ ಫ್ಲೇಮ್ ಇಟ್ಟುಕೊಂಡೆ ಇದನ್ನು ನೀವು ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮ್ ಇಟ್ಟುಬಿಟ್ರೆ ಸೀದೋಗುತ್ತೆ. ಮೊದಲೇ ಎಣ್ಣೆ ಹಾಕಿ ಇಟ್ಟಿರುವುದರಿಂದ ಆಲ್ರೆಡಿ ಇದು ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ, ಕಾದಿದೆ. ನೋಡ್ತಾ ಇದ್ರಲ್ಲ, ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ಈ ಕಡೆ ಬದನೆಕಾಯಿ ಕೂಡ ಫ್ರೈ ಆಗ್ತಾ ಇದ್ದಾವೆ. ಈ ರೀತಿಯಾಗಿ ಮಾಡಿದರೆ ಬೇಗ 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 ಆಗ್ಬಿಡುತ್ತೆ.
ಈಗ ಇವು ಫ್ರೈ ಆಗಿದ್ದಾವೆ. ಈಗ ಈರುಳ್ಳಿ, ಟೊಮೆಟೊ, ಕೊಬ್ಬರಿ ಎಲ್ಲ ಸೇರಿ ಇದರಲ್ಲಿ ಹಾಕ್ಬಿಡೋಣ. ಅವು ಕೂಡ ಚೆನ್ನಾಗಿ ಫ್ರೈ ಆಗಬೇಕು, ಮೆತ್ತಗಾಗಬೇಕು. ಆ ರೀತಿಯಾಗಿ ನೀವು ಫ್ರೈ ಮಾಡಿ. ಈಗ ನೀವು ಫ್ಲೇಮ್ ಬೇಕಾದರೆ ದೊಡ್ಡದಾಗಿ ಇಟ್ಕೋಬೋದು. ಇದು ಎಣ್ಣೆ ಸಾಕಾಗಿಲ್ಲ ಅಂದರೆ ಇದಕ್ಕೆ ಇಷ್ಟು ಎಣ್ಣೆ ಸಾಕು. ಇನ್ನು ಎಣ್ಣೆ ಸಾಕಾಗಿಲ್ಲ ಅಂತಂದರೆ ನೀವು ಎಣ್ಣೆ ಹಾಕ್ಕೊಳ್ಳಿ. ಒಟ್ಟಾರೆ ಇದು ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆಗಲಿ. ಈ ಕಡೆ ನಮ್ಮ ಬದನೆಕಾಯಿ ಕೂಡ ಫ್ರೈ ಆಗ್ತಾ ಇದ್ದಾವೆ. ಫ್ರೈ ಆಗಿದೆ ಅಂತೇಳಿ ಹೆಂಗೆ ಗೊತ್ತಾಗುತ್ತೆ ಗೊತ್ತಾ? ಅದರ ಕಲರ್ ಚೇಂಜ್ ಆಗಿಬಿಡುತ್ತೆ. ಈಗ ನಾವು ಫ್ರೈ ಮಾಡುತ್ತಿರುವ ಬದನೆಕಾಯಿ ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಈ ಥರ ಓಪನ್ ಆಗಿದೆ ನೋಡಿ. ಮತ್ತು ಇದು ನೋಡಿ, ಹಿಂಗಂದ್ರೇ ಆಗ್ತಾ ಇದೆ. ಈಗ ನೋಡಿ, ನಿಮಗೆ ಕಾಣಿಸ್ತಾ ಇದೆಯಲ್ಲ, ವೈಟ್ ವೈಟ್ ಆಗಿ ಓಪನ್ ಆಗಿದೆ. ಈ ಥರ ಆದರೆ ಚೆನ್ನಾಗಿ ಫ್ರೈ ಆದಂಗೆ. ಇದಕ್ಕಿಂತಲೂ ಜಾಸ್ತಿ ಫ್ರೈ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಎಲ್ಲ ಮೆತ್ತಗೆ ಪೇಸ್ಟ್ ಥರ ಆಗಿಬಿಡುತ್ತೆ. ಸೊ ತೆಗೆದು ಬಿಡೋಣ. ಈ ಕಡೆ ಇದು ಕೂಡ ಫ್ರೈ ಆಗ್ತಾ ಇದೆ. ಇನ್ನು ಇದು ಫ್ರೈ ಆಗಲಿಕ್ಕೆ ಒಂದು 10-15 ನಿಮಿಷ ಬೇಕಾಗುತ್ತೆ. ಅದಾದಮೇಲೆ ನೋಡೋಣ. ಈಗ ಇದು ಫ್ರೈ ಆಗಿದೆ ರೀ. ಫ್ರೈ ಆದಮೇಲೆ ನಾನು ಪೂರ್ತಿ ತಣ್ಣಗಾಗೋ ತನಕ ಬಿಟ್ಟಿದ್ದೀನಿ. ಬಿಸಿ ಬಿಸಿ ಇರುವಾಗ ನಾವು ಮಿಕ್ಸಿಗೆ ಹಾಕಬಾರ್ದು, ಅದಕ್ಕಾಗಿ ಪೂರ್ತಿ ತಣ್ಣಗಾದ ಮೇಲೆ ನಾನು ಇದನ್ನು ಮಿಕ್ಸಿಗೆ ಹಾಕ್ತಾ ಇದ್ದೀನಿ. ಈಗ ಒಂದು ಜಾರ್ ತೆಗೆದುಕೊಂಡಿದ್ದೀನಿ. ಇದರಲ್ಲಿರುವ ಎಲ್ಲವನ್ನು ಈ ಮಿಕ್ಸಿ ಜಾರಲ್ಲಿ ಹಾಕೊಳ್ಳೋಣ. ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀವಿ. 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಣ. ಆನಂತರ ನಮಗೆ ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು 1 ಸ್ಪೂನ್ಗೆ ಹತ್ತಿರ ಹತ್ತಿರ ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಅರ್ಧ ಸ್ಪೂನಷ್ಟು ಟರ್ಮರಿಕ್ ಪೌಡರ್. ಸೊ ಇವೆಲ್ಲವುಗಳನ್ನು ಸೇರಿಸಿ ಚೆನ್ನಾಗಿ ನಾವು ಸ್ವಲ್ಪ ನೀರು ಹಾಕೊಳ್ಳೋಣ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮೆತ್ತಗೆ ಪೇಸ್ಟ್ ಆಗೋ ರೀತಿಯಲ್ಲಿ ಇದನ್ನು ನಾವು ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿಯಲ್ಲಿ ಇಟ್ಟಿದ್ದೀನಿ, ಲಿಡ್ ಇಟ್ಟಿದ್ದೀನಿ. ಆನಂತರ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಒಂದು ಐಟಮ್ ಮರ್ತೋದೆ ನಾನು, ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊಳ್ಳೋಣ. ದಂಟು ಸಮೇತವಾಗಿ ನಾನು ಕತ್ತರಿಸಿ ಇದಕ್ಕೆ ಹಾಕಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಒಳ್ಳೆ ಪೇಸ್ಟ್ ಮಾಡಿ ತರ್ತೇನೆ. ನಾವು ಬದನೆಕಾಯಿ ಫ್ರೈ ಮಾಡಿದ್ವಲ್ಲ, ಆ ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ ಉಳಿದಿತ್ತು. ಅದೇ ಎಣ್ಣೆಗೆ ಇನ್ನೂ ಸ್ವಲ್ಪ ಎಣ್ಣೆ ಸೇರಿಸಿದ್ದು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕೂಡ ಬಿಸಿ ಆಯಿತು. ಈಗ ಒಗ್ಗರಣೆ ಕೊಟ್ಕೊಳ್ಳೋಣ. ಸಾಸಿವೆ ಹಾಕಿದ್ದೀನಿ ಸ್ವಲ್ಪ.
ಅದು ಚಟ್ಪಟ್ ಅಂದಮೇಲೆ ಸ್ವಲ್ಪ ಜೀರಿಗೆ ಹಾಕಿದ್ದೀನಿ, ಒಂದು ಈರುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಎರಡು ಹಸಿಮೆಣಸಿನ್ಕಾಯಿ. ಹಸಿಮೆಣಸಿನ್ಕಾಯಿ ಆ್ಯಕ್ಚುಲಿ ಹಾಕ್ತಿದ್ದಿಲ್ಲ, ಒಗ್ಗರಣೆಗೆ ಅಂತೇಳಿ ಸ್ವಲ್ಪ ನಾನು ಹಾಕ್ತಾ ಇದ್ದೀನಿ. ಯಾಕೆಂತಂದರೆ ನಾವು ಮೆಣಸಿನ್ಕಾಯಿ ಹಾಕಿದ್ವಿ, ಆನಂತರ ಕಾಳು ಮೆಣಸು ಕೂಡ ಹಾಕಿದ್ವಿ, ಆ ಖಾರ ಸಾಕಾಗುತ್ತೆ. ಈಗ ನಾನು ಒಗ್ಗರಣೆಗೆ ಹಾಕಿರುವಂಥ ಈ ಒಂದು ಮೆಣಸಿನ್ಕಾಯಿ ಇದ್ದದ್ದು ಖಾರ ಇಲ್ಲದ ಮೆಣಸಿನ್ಕಾಯಿ. ಸೊ ಒಗ್ಗರಣೆಗೆ ಅಂತೇಳಿ ಹಾಕಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ. ಈಗ ನಮ್ಮ ಒಗ್ಗರಣೆ ಫ್ರೈ ಆಗಿದೆ. ಈಗ ನಾವು ಆ ಮಸಾಲೆ ಪೇಸ್ಟ್ ಉಂಟಲ್ಲ, ಅದನ್ನು ಇದಕ್ಕೆ ಹಾಕ್ಬಿಡೋಣ. ಪೂರ್ತಿಯಾಗಿ ಹಾಕ್ರಿ. ಪೂರ್ತಿಯಾಗಿ ಹಾಕಿ ಸ್ವಲ್ಪ ಇದು ಫ್ರೈ ಒಳಗೆ ಕಲಿಸ್ಬಿಡ್ರಿ, ಸ್ವಲ್ಪ ಬಿಸಿ ಆಗಲಿ. ಆ್ಯಕ್ಚುಲಿ ಇದರಲ್ಲಿ ಏನು ಹಾಕೋದು ಬೇಕಾಗಿಲ್ಲ, ಯಾವ ಪದಾರ್ಥ ಕೂಡ ಹಾಕೋದು ಬೇಡ, ಯಾವ ಸಾಮಾನು ಹಾಕೋದು ಬೇಡ. ಇದು 100% ಆಗಿದೆ. ಸ್ವಲ್ಪ ಬಿಸಿ ಆಗಲಿ ಇದು. ಈಗ ನೋಡಿ, ಇದು ಫ್ರೈ ಆಗಿದೆ. ಎಣ್ಣೆ ಕೂಡ ಪಕ್ಕದಲ್ಲಿ ಬಿಟ್ಕೊಂಡು ಬರ್ತಾ ಇದೆ, ಗಮನಿಸಿದ್ದೀರಾ? ಈಗ ನಾವು ಫ್ರೈ ಮಾಡಿ ಇಟ್ಟುಕೊಂಡಿದ್ದೀವಲ್ಲ ಫಸ್ಟು, ಆ ಬದನೆಕಾಯಿ ಎಲ್ಲ ಇದಕ್ಕೆ ಸೇರಿಸಿಬಿಡೋಣ. ತುಂಬ ಗಟ್ಟಿಯಾಗಿದೆ. ಇದಕ್ಕೆ ಸ್ವಲ್ಪ ನಾವು ನಮಗೆ ನೀರು ಎಷ್ಟು ಬೇಕೋ ಕನ್ಸಿಸ್ಟೆನ್ಸಿ ಅಷ್ಟು ನೀರನ್ನು ನಾವು ತಗೊಳ್ಳೋಣ. ತುಂಬ ನೀರು ನೀರು ಮಾಡಬೇಡಿ, ಗ್ರೇವಿ ಟೈಪ್ ಇರಬೇಕು ಅಂತಂದರೆ ಇಷ್ಟು ಸಾಕು. ಇನ್ನು ಸ್ವಲ್ಪ ಬಿಸಿ ಮಾಡಿದ್ರೆ ಆ ಉಪ್ಪು ಖಾರ ಮಸಾಲೆ ಎಲ್ಲ ಬದನೆಕಾಯಿಗೆ ಅಂಟ್ಕೋಬೇಕು ಅಂತಂದರೆ ಒಂದು 5 ನಿಮಿಷ ಇದನ್ನು ನಾವೇನು ಮಾಡಬೇಕಂತ ಹೈ ಫ್ಲೇಮಲ್ಲಿಟ್ಟು ಸ್ವಲ್ಪ ಬೇಯಿಸಬೇಕು. ಈಗ ನಾನು ಉಪ್ಪು ಖಾರ ಎಲ್ಲ ನೋಡಿದ್ದೀನಿ, ಎಲ್ಲ ಕರೆಕ್ಟಾಗಿದೆ. ಇನ್ನೊಂದು 5 ನಿಮಿಷ ಬೇಯಬೇಕು ಅಷ್ಟೇ. ಓಕೆ, ಈಗ ನೋಡೋಣ ಯಾವ ರೀತಿಯಾಗಿ ಪಲ್ಯ ಆಗಿದೆ ಅಂತ ಹೇಳಿಬಿಟ್ಟು. ನೋಡ್ತಾ ಇದ್ರಲ್ಲ, ಸೂಪರ್ ಆಗಿದೆ ಕಣ್ರಿ. ನೋಡಿದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ? ಎಸ್, ಈಗ ಇದನ್ನು ಡಿಶ್ ಔಟ್ ಮಾಡ್ಕೊಳ್ಳೋಣ. ಸೊ ಫ್ರೆಂಡ್ಸ್, ಈಗ ಡಿಶ್ ಔಟ್ ಮಾಡ್ಕೊಳ್ಳೋಣ.
ಈ ಪಲ್ಯ ಆದದ್ದು ನೀವು ಜೋಳದ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ನು. ಅದೇ ಪ್ರಕಾರವಾಗಿ ಗೋಧಿ ರೊಟ್ಟಿ, ಅಕ್ಕಿ ರೊಟ್ಟಿ, ಇದಕ್ಕೆಲ್ಲ ಒಳ್ಳೆ ಕಾಂಬಿನೇಷನ್. ಒಂದ್ಸತಿ ನೀವು ಟ್ರೈ ಮಾಡಿ.